ಎಲ್ಲರಿಗೂ ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಮಾಡಕ್ಕೆ ಹೊರಟಿರೋದು bisibele bhath. ಬೇಕಾಗುವ ಸಾಮಗ್ರಿಗಳು: 1 ಕಪ್ ಅಕ್ಕಿ, 1 ಕಪ್ ಬೇಳೆ, ಈರುಳ್ಳಿ, ಬೀನ್ಸು, ಕ್ಯಾರೆಟು, ಇದು ಸೀಮೆ ಬದನೆಕಾಯಿ, ಟೊಮೊಟೊ, ಸ್ವಲ್ಪ ಇದು ಒಗ್ಗರಣೆ ಹಾಕೋಕ್ಕೆ ಕರಿಬೇವು. ವೀಕ್ಷಕರೇ, ನೀರು ಸ್ವಲ್ಪ ಬಿಸಿ ಮಾಡೋಕ್ಕಿಟ್ಟಿದ್ದೆ ಮುಂಚೆಗೆ ಕುಕ್ಕರ್ ಒಳಗೆ. ಬೇಳೆನ ತೊಳೆದ್ಬಿಟ್ಟು ಹಾಕಬೇಕು. ಒಂದು ಲೋಟ ತಗೊಂಡೇನಿ, 1 ಕಪ್ಪು ಎಲ್ಲ ಬೇಳೆ ಹಾಕಬೇಕು. ಆಮೇಲೆ ತರಕಾರಿ ಹಾಕೋದು ತೋರಿಸ್ಕೊಡ್ತೀನಿ ವೀಕ್ಷಕರೇ. ಇವಾಗ ಬೇಳೆ ಎಲ್ಲ ಕುದೀತಾ ಇದೆ, ಒಂದು ಕುದಿ. ಇವಾಗೆಲ್ಲ ತರಕಾರಿಗಳು ಹಾಕ್ಬಿಡೋಣ. ಬೀನ್ಸ್, ಕ್ಯಾರೆಟ್, ಸೀಮೆ ಬದನೆಕಾಯಿ, ಟೊಮೊಟೊ, ಈರುಳ್ಳಿ, ಒಂದು ಕಾಲು ಸ್ಪೂನ್ ಅರಿಶಿನ, ಉಪ್ಪು 1 ಸ್ಪೂನು. ಹೀಗೆ 1 ಸ್ಪೂನ್ ಹಾಕಿದ್ದೇನೆ. ಆಮೇಲೆ ಒಗ್ಗರಣೆ ಹಾಕಿದ್ಮ್ಯಾಗೆ ಇನ್ನೊಂದು ಸ್ವಲ್ಪ ನೋಡಿ ಹಾಕೋಣ. ನೋಡಿ ವೀಕ್ಷಕರೇ, ಎಲ್ಲ ಹಾಕಿದನೆಲ್ಲ ತರಕಾರಿಗಳು ಈ ಥರ ಬಂದಿದೆ. ಇವಾಗ ಅಕ್ಕಿನ ಹಾಕ್ಬಿಡೋಣ. ಒಂದು ಲೋಟ ಅಕ್ಕಿ ತೊಗೊಂಡಿದ್ದೆ, ಒಂದು ಲೋಟ ಬೇಳೆ, ಒಂದು ಲೋಟ ಅಕ್ಕಿ. ನಿಮ್ಮ ಮನೆಗೆ ಎಷ್ಟು ಬೇಕು ನೀವು ಅಷ್ಟು ಮಾಡ್ಕೊಳ್ರಿ, ಆದರೆ ಸವಾರ್ಧ ಇರಬೇಕು, ಚೆನ್ನಾಗಿ bisibele bhath ಬರುತ್ತೆ. ನೋಡಿ ವೀಕ್ಷಕರೇ, ಅಕ್ಕಿನ ಹಾಕಿದೆ. ಇವಾಗ 1 ಸ್ಪೂನ್ ಎಣ್ಣೆ ಹಾಕ್ಬಿಡೋಣ. ಎಣ್ಣೆ ಹಾಕಿ ಒಂದು ವಿಷಲ್ ಬರೋ ಮಟ್ಟ ಕುಕ್ಕರ್ ಮುಚ್ಚಳ ಮುಚ್ಚಿಬಿಡೋಣ. ಕುಕ್ಕರು ಒಂದು ವಿಷಲ್ ಬರಬೇಕು, ಒಂದು ವಿಷಲ್ ಸಾಕು, bisibele bhath ರೆಡಿ ಆಗಿ ಕುಕ್ಕರ್ ಆಗಿದೆ. ಇವಾಗ ಇದಕ್ಕೆ ಒಗ್ಗರಣೆ ಕೊಡೋಣ. ನೋಡಿ ವೀಕ್ಷಕರೇ, ಎಣ್ಣೆ ಹಾಕ್ತಾ ಇದ್ದಾನೆ ಬಾಣಲಿ ಒಳಗೆ. ಒಂದು ನಿಮಗೆ ಎಷ್ಟು ಬೇಕು ಅಷ್ಟು ಹಾಕಿಡ್ರಿ. ನಾನು ಒಂದು 3 ಸ್ಪೂನ್ ಹಾಕ್ತೇನೆ. ನಾವು ಮನೇಲಿ ಜಾಸ್ತಿ ಮಾಡಿದ್ದೇವಲ್ಲ ಒಂದೊಂದು ಲೋಟ, ಹಂಗಾಗಿ. ಸಾಸಿವೆ, ಸ್ವಲ್ಪ ಕರಿಬೇವು, bisibele bhath ಪೌಡ್ರು ನಿಮಗೆ ಎಷ್ಟು ಬೇಕು ನೀವು ಹಾಕಿಡ್ರಿ. ನಾನು ಒಂದು 4-5 ಸ್ಪೂನ್ ಆಗೋಷ್ಟು ಹಾಕ್ತೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದಕ್ಕೆ ಹುಣಸೆ ಹುಳಿ ಹಾಕ್ತಾರೆ. ಹುಣಸೆ ಹುಳಿ ಹಾಕೋರು ಹಾಕ್ಬೋದು, ಒಬ್ರೊಬ್ರಿಗೆ ಇಷ್ಟ ಇರಲ್ಲ. ಅವಾಗೆ ಸ್ವಲ್ಪ ನೀರು ಹಾಕ್ಬಿಡ್ಬೇಕು, ಹಾಕ್ಬೋದು. ಇಲ್ಲ ಹುಣಸೆ ಹುಳಿ ಇಷ್ಟ ಪಡ್ಲಿಲ್ದರು ನೀರು ಹಾಕ್ಬಿಡ್ರಿ ಕುದಿಯೋಕ್ಕೆ. ಈ ಥರ ಚೆನ್ನಾಗಿ ಮಸಾಲೆ ಒಗ್ಗರಣೆ ಒಳಗೆ ಕುದಿಬೇಕು. ಈ ಥರ ಸ್ವಲ್ಪ ನೀರು ಹಾಕಿ ನೋಡಿ. ಹುಣಸೆ ಹುಳಿ ಬೇಕಂದ್ರೆ ಹುಣಸೆ ಹುಳಿನ ಹಾಕ್ಬೋದು. ಅನ್ನಕ್ಕೆ 1 ಸ್ಪೂನು ಉಪ್ಪು ಹಾಕಿದ್ದೆ. ಇವಾಗೆ ಮಸಾಲೆ ಕುದಿಬೇಕಲ್ಲ, ಅದಕ್ಕೂ ಒಂದು ಅರ್ಧ ಸ್ಪೂನು ಉಪ್ಪು ಹಾಕ್ತೇನೆ. ಚೆನ್ನಾಗಿ ಕುದಿಬೇಕು ಮಸಾಲೆ, ಒಂಥರ ಸ್ಮೆಲ್ ಚೆನ್ನಾಗಿ ಬರ್ಬೇಕಂದ್ರೆ ಘಮ ಘಮ ಅನ್ನಂಗೆ ಆ ಥರ ಚೆನ್ನಾಗಿ ಕುದಿಸ್ರಿ ಇದನ್ನ ಬಿಸಿಬೇಳೆ ಬಾತಿಗೆ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೊಂದು 2 ನಿಮಿಷ ಕುದಿಸ್ಬಿಟ್ಟೆ ಅಂದರೆ ಅದಕ್ಕೆ ಮಿಕ್ಸ್ ಮಾಡಿಬಿಡೋಣ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಬಂದಿದೆ. ಕುದ್ದು ಕುದ್ದು ಈ ಥರ ಹಿಂಗೆ ಬರಬೇಕು ಬಿಸಿಬೇಳೆ ಬಾತಿಗೆ ಪೌಡ್ರ್ ಹಾಕಿದ್ಮೇಲೆ. ಇವಾಗ ಇದು ಅನ್ನ ಮಾಡಿಟ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ಬಿಡೋಣ. ನೋಡ್ರಿ, ಈ ಥರ ಹಿಂಗೆಲ್ಲ ಹಾಕ್ಬಿಡೋಣ ಕುದೀತಾ ಇರೋದು ಮಸಾಲೆನ.
ಮಸಾಲೆ ಎಲ್ಲ ಹಾಕಿದ್ದನ್ನು ಒಗ್ಗರಣೆ ಕೊಟ್ಟಿರೋದು ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ ಬಿಸಿಬೇಳೆಬಾತು, ತುಂಬ ಟೇಸ್ಟ್ ಬಂದಿದೆ. ಇನ್ನೊಂದು ನಿಮಿಷ ಕುದಿಸಿ ಪ್ಲೇಟಿಗೆ ಸರ್ವ್ ಮಾಡಿಬಿಡೋಣ. ವೀಕ್ಷಕರೇ, ಬಿಸಿಬೇಳೆಬಾತ್ ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಸ್ವಲ್ಪ ತುಪ್ಪ ಹಾಕಬೇಕು. ತುಪ್ಪ ಹಾಕಿದೆ ಒಂದು ಸ್ಪೂನು. ಖಾರ ನೋಡ್ರಿ, ಹಿಂಗೆ ಗುಳಿಗೆ ಖಾರ ಇರ್ತಾವಲ್ಲ, ಇವು ತಗೊಂಡು ಹಾಕ್ರಿ. ನಿಮಗೆ ಗುಳಿಗೆ ಖಾರನ ನಡೀತತಿ, ಇಲ್ಲಾಂದರೆ ಆಲೂಗಡ್ಡೆ ಚಿಪ್ಸ್ ಅದ್ರ ಜೊತೆಗೆ ಚೆನ್ನಾಗಿರುತ್ತೆ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಬಿಸಿಬೇಳೆಬಾತು. ನಮ್ಮ ಚಾನಲಿಗೆ ಲೈಕ್ ಕೊಡ್ರಿ, ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗ್ರಿ. ಬಿಸಿಬೇಳೆಬಾತು ಒಂದ್ಸರಿ ಟ್ರೈ ಮಾಡಿರಿ.